ಅಲ್ಲ, ಈ ಹುಡುಗಿ ಸರೋಜಮ್ಮ ಎತ್ಲಾಗ ಹೋದಂತ ನೋಡೋಣ. ಹಾ, ಅಲ್ಲದೇನೆ ಬೆಳಿಗ್ಗೆ ಹೇಳಿದೀನಿ, ಬಿರ್ನೆ ಒಂಚೂರು ಅಡಿಗೆ ರೆಡಿ ಮಾಡಮ್ಮ, ಊಟ ತಗೊಂಡು ಹೋಗ್ಬೇಕು, ಅಲ್ಲಿ ಹೊಲ್ದಲ್ಲಿ ಕೆಲಸ ಮಾಡ್ತಿರೋರ್ಗೆ ಬಿರ್ನೆ ಊಟ ತಗೊಂಡು ಹೋಗ್ಬೇಕಂತ ಹೇಳಿದೀನಿ. ಹಂಗೆ ಹೇಳಿದ್ರು ಎತ್ಲಾಗ ಹೋದ್ಲಂತ ನೋಡೋಣ ನಾನೀಗ. ಹಾ, ಇದ್ಯಾಕ ಗೌರಜ್ಜಿ ಹಿಂಗ್ ನಿಂತೀಯವು? ಹಾ, ಯಾರನ್ನ ಹುಡುಕ್ತಿರಂಗಿದೆಯಮ್ಮ? ಯಾರನ್ನ ಹುಡುಕ್ತಿರೋದು? ಹಾ, ಎಲ್ಲ ಇನ್ಯಾರಿಗೆ ಹುಡ್ಕನ ಅಮ್ಮಣ್ಣಿ? ಹಾ, ನೀನ್ ಚೆನ್ನಾಗಿ ಹೇಳ್ತೀಯ ನೀನು. ನಮ್ಮ ಅಮ್ಮಣ್ಣಿ ಸರೋಜಮ್ಮ ಹುಡುಕ್ತಿದ್ದೀನಿ. ಹಾ, ಅದ್ ಎತ್ಲಾಗ ಹೋದ್ಲ ಏನಮ್ಮ ಗೊತ್ತಿಲ್ಲ. ಲೇ ಗೌರಜ್ಜಿ, ಸರೋಜಮ್ಮ ಇಲ್ಲೇ ಇದ್ಲು ನೋಡು, ಅಲ್ಲಿ ಸರ್ ತರಕಾರಿ ತಗೊಂತಿದ್ದಾಳೆ ನೋಡಲ್ಲಿ ರೋಡ್ ತವ ತರಕಾರಿ ಬಂದಾನೆ. ಅದೆಂತೆಂತ ತರಕಾರಿ ತಗೊಂತಿದ್ಲಮ್ಮ, ನಾನು ಬಂದಾಗ ಇವಾಗಿನ ನೋಡ್ಕೊಂಬಂದೆ ತರಕಾರಿ ತಗೊಂತಿದ್ಲು. ಗಳಜಿ, ಸರೋಜಮ್ಮನೆ ಬಂದ್ಲು ನೋಡಿ, ಏನ್ ಕೇಳು. ಅಮ್ಮಣಿ ಸರೋಜಮ್ಮ, ಯಾ ನೀನೇ ನಮ್ಮಣಿ ನೀನು ಹಿಂಗ್ ಒತ್ತು ಮಾಡ್ತಿದೀಯೋ? ಹಾ, ಅಲ್ಲ ಬಿರ್ನೆ ನೆನೆ ಒಂದ್ ಸ್ವಲ್ಪ ಅಡುಗೆ ರೆಡಿ ಮಾಡಮ್ಮ ಅಂತ ಹೇಳಿದೀನಿ, ಒತ್ತಾಗುತ್ತೆ, ಅಲ್ಲಿ ಹೊಲ್ತವ ಊಟ ತಗೊಂಡ್ ಹೋಗ್ಬೇಕಣಮ್ಮಣಿ. ನಿಮ್ಮ ಮಾಮ ಒಂದ್ ಕ್ಷಣ ಒತ್ತು ಮಾಡಿದ್ರು ಒಂದ್ ಕ್ಷಣ ತಡವಾಗಿ ಹೋದ್ರು ಹೆಂಗ್ ಬೇಕಂಗ್ ಮಾತಾಡುತ್ತೆ, ರೇಗಾಡುತ್ತೆ ಅಂತ ಹೇಳಿದೀನಿ. ಆದ್ರೂ ನೀನು ಇನ್ನೂ ಒತ್ತು ಮಾಡ್ಕೊಂಡಿದ್ಯಲ್ಲಮ್ಮ. ಹಾ, ತಿಂಡಿ ಎಲ್ಲ ರೆಡಿ ಆಯ್ತೇನಮ್ಮ? ತಿಂಡಿ ಮಾಡಿದ್ಯಾ, ಅಡುಗೆ ಮಾಡಿದ್ಯಾ? ಎಲ್ಲ ಹಂಗಲ್ ಕಣತೆ, ನಾನು ಅಡುಗೆ ಎಲ್ಲ ರೆಡಿ ಆಯ್ತು, ಅಡುಗೆ ಎಲ್ಲ ರೆಡಿ ಆಗೈತೆ. ಒಂಚೂರು ನಾಳೆ ಸಾಂಬಾರ್ ಮಾಡೋದಕ್ಕೆ ಎಂಥದ್ದು ಇರಲಿಲ್ಲ ತರಕಾರಿಗಳು, ಅದಕ್ಕೆ ಒಂಚೂರು ಹೋಗ್ಬಿಟ್ಟು ಒಂದೆರಡು ಕೆ ಜಿ ಈರುಳ್ಳಿ, ಟೊಮೆಟೊ ಹಣ್ಣು, ಕೊತ್ತಂಬರಿ ಸೊಪ್ಪು, ಆಲೂಗೆಡ್ಡೆ ಅವೆಲ್ಲ ಖಾಲಿ ಆಗಿತ್ತು, ಎಲ್ಲ ತಗೊಂಬರಕ್ ಹೋಗಿದ್ದೆ ಕಣತೆ ಅಷ್ಟೇ. ನನಗೆ ಈಗ ಎಂತ ಎಲ್ಲ ಅಡುಗೆ ಎಲ್ಲ ರೆಡಿ ಆಗೈತೆ, ಅಡುಗೆ ಎಲ್ಲ ಮಾಡ ಆಗೈತೆ. ಇನ್ನೇನು ಟಿಫನ್ ಕೇರಿಲಿ ತುಂಬ್ಕೊಡ್ಬೇಕು ಅಷ್ಟೇ ನೆನೆ, ತುಂಬ್ಕೊಡ್ತೀನಿ, ಬಿರ್ನೆ ಹೋಗುವಂತೆ ತಾ, ಇನ್ನೇನು ಎಲ್ಲ ಆಗೈತೆ. ಸರಿ ಕಣೆ ಅಮ್ಮಣಿ, ಆಯ್ತು, ಬಿರ್ನೆ ಒಂಚೂರು ತುಂಬ್ಕೊಡಮ್ಮ, ಹೋಗ್ತೀನಿ. ನಿಮ್ಮ ಮಾಮಿ ಐತಲ್ಲ, ಅದೆಂತದ ಮಾತ್ರೆ ಬೇರೆ ನುಂಗ್ಬೇಕು, ಹೆಂಗ್ ಬೇಕಂಗೆ ಮಾತಾಡೋದ್ ಕಣಮ್ಮ, ರೇಗಾಡುತ್ತೆ. ಒಂದ್ ಕ್ಷಣ ತಡವಾಗಿ ಹೋದ್ರು ಅಷ್ಟೇನೆ, ಸುಮ್ಮನೆ ನನ್ನ ಮೇಲೆ ರೇಗಾಡುತ್ತೆ. ಒಡಗಮ್ಮಣಿ, ನಿನಗೆ ಗೊತ್ತೈತಲ್ಲ, ಒಂಚೂರು ಬಿರ್ನೆ ಹಾಕೊಡು ಹೋಗಮ್ಮಣಿ. ಶಾಂತಮ್ಮ, ಏನಮ್ಮ ಸಮಾಚಾರ? ತಿಂಡಿ ಆಯ್ತೇನಮ್ಮ? ತಿಂಡಿ ಮಾಡ್ಕೊಂಬಂದ ಏನು ಇಲ್ಲದೇನೆ ಆಗಿತ್ತೆ, ಹೋಗು ಊಟ ಮಾಡಿ ನೀನು. ಅಡಿಗೆ ಮಾಡಾಯ್ತು ನಮ್ಮ ಅಮ್ಮಣ್ಣಿ, ಹೋಗಮ್ಮಣಿ ಊಟ ಮಾಡು. ಇಲ್ ಕಣ್ ಗೌರಜ್ಜಿ, ಇನ್ನು ತಿಂಡಿ ಏನಾಗಿಲ್ಲ. ನಾನು ಒಂಚೂರು ರೊಟ್ಟಿ ಮಾಡ್ತಿದ್ದೆ, ರೊಟ್ಟಿ ಮಾಡಿ ಒಂಚೂರು ಚಟ್ನಿ ಮಾಡೋಣಂದ್ರೆ ಮೆಣಸಿನ್ಕಾಯಿ ಖಾಲಿ ಆಗಿತ್ತು, ಅದಕ್ಕೆ ಒಂದೆರಡು ಮೆಣಸಿನ್ಕಾಯಿ ಇಸ್ಕೊಂಡು ಹೋಗೋಣಂತ ಬಂದು ಕಣಜ್ಜಿ ಅಷ್ಟೇ. ನೀನು ಹೇಳಿಲ್ಲ ಇದಾವ ನಿಮ್ಮ ಮನೇಲಿ ಮೆಣಸಿನ್ಕಾಯಿ? ಅಮ್ಮಣಿ ಸರೋಜಮ್ಮ, ಮೆಣಸಿನ್ಕಾಯಿ ಇದಾವ? ಹಸಿರು ಮೆಣಸಿನ್ಕಾಯಿ ಬೇಕಿತ್ತು ಕಣಮ್ಮ, ಇದ್ರೆ ಕೊಡು. ಮೆಣಸಿನ್ಕಾಯಿ ಇದಾವ ಕಣಕ್ಕ, ಮೊನ್ನೆ ಏನು ನನ್ನ ಮಾಮ ಇದರಿಂದ ತಗೊಂಬಂದಿತ್ತು, ಏನ್ ಸಂತೆಯಿಂದ ತಗೊಂಬಂದಿತ್ತು. ನಾನು ಪಲ್ಯ ಮಾಡಿ ಒಂದೆರಡು ಇಟ್ಟಿನಿ, ಇದಾವ್ತಾ ಒಂದೆರಡು ಕೊಡ್ತೀನಿ ತಡಿ, ತಗೊಂಬರ್ತೀನಿ. ಗೆಳೆಯ ಅಮ್ಮಣ್ಣಿ ಸರೋಜಮ್ಮ, ನೀನ್ ಆಮೇಲೆ ಬೇಕಾದ್ರೆ ನಮ್ಮ ಶಾಂತಮ್ಮಂಗೆ ಕೊಡು, ಶಾಂತಮ್ಮ ಎಲ್ಲೂ ಏನು ಹೋಗಲ್ಲ, ಒಂಚೂರು ಒಂದ್ ಗಳಿಗೆ ತಡವಾಗ್ಲೇ ಹೋಗ್ತಾಳೆ. ನನಗೆ ಒಂಚೂರು ಬೀರ್ನೆ ನೆನೆ ನೀನು ಒಂಚೂರು ಅದು ಬುತ್ತಿ ಹಾಕೊಡಮ್ಮ, ಒಂಚೂರು ಬಿರ್ನೆ ಹೋಗ್ತೀನಿ ನಾನು ಹೊಲ್ತವ, ಬಿರ್ನೆ ಕೊಡಮ್ಮ, ನಿಮ್ಮ ಮಾಮ ರೇಗಾಡುತ್ತಿಲ್ಲ ಅಂದ್ರೆ ಬಿರ್ನೆ ಹಾಕೊಡಮ್ಮ. ಹಂಗೇನೇನೆ ಆ ಅಂಗಡಿಯಿಂದ ಎಲೆ ಅಡಿಕೆನೂ ತಗೊಂಬಂದು ಇಟ್ಟಿದ್ದೀನಿ, ನಿಮ್ಮ ಮಾಮಂಗೆ ಎಲೆ ಅಡಿಕೆನೂ ತಗೊಂಡು ಹೋಗ್ಬೇಕು, ಇಲ್ಲಾಂದ್ರೆ ರೇಗಾಡುತ್ತೆ. ಒಂಚೂರು ಆ ಎಲೆ ಅಡಿಕೆನೂ ಹಂಗೇನೇನೆ ಆ ಟಿಫನ್ ಕೇರಿ ಪಕ್ಕದಲ್ಲಿ ಕವರಲ್ಲಿ ಹಾಕೊಡು, ಹಂಗೇನೇನೆ ಟಿಫನ್ ಕೇರಿದೆಲ್ಲ ಬ್ಯಾಗಲ್ಲಿ ಹಾಕೊಡ್ತೀಯ ನೋಡು, ಅದರಲ್ಲೇ ಹಾಕೊಡು ಒಂಚೂರು ಬಿರ್ನೆ. ಹಾ, ಮರಿಬೇಡ ನೋಡು. ಅದೇ ಇನ್ನೇನಜ್ಜಿ ಸಮಾಚಾರ? ಹಾ, ಹೊಲದಲ್ಲಿ ಏನ್ ಮಾಡ್ತಿದ್ರ ಕೆಲ್ಸನ? ಹಾ, ಮಾಮ ಬೆಳಿಗ್ಗೆ ನೀನು ಹೊಲ್ತಾಗ ಹೋಗಿದ್ಯಾ ಅಂತಿದ್ಯಾ, ನೀನ್ ಬೇರೆ ಬುತ್ತಿ ತಗೊಂಡು ಹೋಗ್ತಿದ್ಯಾ, ಏನಾಗ್ತಿದ್ದೀರಜ್ಜಿ? ಹಾ, ಇಲ್ಲೇ ಅಮ್ಮಣ್ಣಿ, ಇನ್ನೇನಮ್ಮ ಅಕ್ಕನ ಶಾಂತಮ್ಮ, ನಿನಗೂ ಗೊತ್ತಲ್ಲಮ್ಮ, ಇನ್ನು ರಾಗಿ ಒಂದು ಹಾಕಿದ್ದೀವಿ ಅಷ್ಟೇನೆ. ಏನಂದ್ರೆ ಹಸುಗಳಿಗೆ ಮೇವಿಲ್ಲ ನೋಡು, ಅದಕ್ಕೆ ಒಂಚೂರು ಜೋಳ ಚೆಲ್ಲಕ್ ಹೋಗಿದೀವಿ ಅಷ್ಟೇನೆ. ಜೋಳ ಚೆಲ್ಲಕ್ ಹೋಗಿದ್ದಾರೆ, ಅದಕ್ಕೆ ನಾನು ಒಂಚೂರು ಊಟ ತಗೊಂಡು ಹೋಗ್ತಿದ್ದೀನಿ. ಇನ್ನೇನಿಲ್ಲ, ಇನ್ನೇನು ಆಗಿರ್ಬೇಕು, ಇನ್ನೊಂದು ಕ್ಷಣ ಊಟ ಮಾಡ್ಕೊಂಡು ಇನ್ನೇನು ಬರೋಣ ಅಂತಾನೆ ಹೋಗ್ತಿದ್ದೀನಿ. ಆದ್ರೂ ಹೋಗೋಣ ಅತ್ಲಾಗೆ ಹೊಟ್ಟೆ ಹಸ್ಕೊಂಡಿರಲ್ಲ ಅಂತ ನಾನೇನೇ ತಗೊಂಡು ಹೋಗ್ತಿದ್ದೀನಿ ಕಣಮ್ಮ. ಹಾಂ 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 ಏನೇನೋ ಮಾಡ್ತೀರಜ್ಜಿ ನೀವು, ಸುಮ್ಮನೆ ಅಂತೂ ಕೂತ್ಕೊಳಲ್ಲ, ಒಂದ್ ಕ್ಷಣ ಸುಮ್ಮನೆ ಕೂತ್ಕೊಳಲ್ಲಪ್ಪ ನೀವಂತೂ. ಗಂಡ ಹೆಂಡ್ತಿ ಎಲ್ಲಾರು ಅಷ್ಟೇನೇನೆ. ಹಾಂ, ಒಂದ್ ಕ್ಷಣ ಸುಮ್ಮನೆ ಕೂತ್ಕೊಳದಲ್ಲೇ ಅದು ಇದು ಕೆಲಸ ಮಾಡ್ತಾನೆ ಇರ್ತೀರಾ. ಹಾ, ಇವಾಗ ಎಷ್ಟಿದಾವ ಅಜ್ಜಿ ಹಸುಗಳು? ಹಾ, ಹಾಲು ಚೆನ್ನಾಗಿ ಆಗ್ತಿದಾವ? ಎಲೆ ಇನ್ ನಿನ್ಗೂ ಗೊತ್ತಲ್ಲಮ್ಮ, ಒಂದೆರಡು ಕರ ಇದಾವೆ, ಎಣ್ಗರ ಇದಾವೆ, ಹಂಗೇನೇ ಎರಡು ಸೀಮೆ ಸಹ ಇದಾವೆ. ಎರಡೂ ಹಾಲು ಕೊಡ್ತಿದಾವೆ, ಪರವಾಗಿಲ್ಲ, ಹಾಲೇನೋ ಚೆನ್ನಾಗಿ ಆಗ್ತಿದಾವೆ. ಹೆಂಗ ಭಗವಂತ ದಯದಿಂದ ಅವೇನೇ ನಮ್ಗೀಗ ಜೀವನ ಮಾಡಕ್ಕೆ ದಾರಿ ಆಗಿರೋ ಕಣಮ್ಮ. ಏನ್ ಮಾಡ್ತೀಯೋ, ಇಲ್ಲಾಂದ್ರೆ ಇನ್ನೂ ಹಸುಗಳು ಇರಲಿಲ್ಲ ಅಂದ್ರೆ ಇನ್ನೂ ಕಷ್ಟ ಆಗ್ಬಿಡ್ತಿತ್ತು ನಮ್ಗಂತೂ. ಈ ಮಳೆ ಇಲ್ಲ ಬೆಳೆ ಇಲ್ಲ ನ್ಯಾಯವಾಗಿ ಏನಿಲ್ಲ ಅಂತದ್ರಲ್ಲಿ ಹೆಂಗ ಹಸುಗಳು ಕೈ ಹಿಡ್ದಾವ್ ನಮ್ದು.
ಅಜ್ಜಿ ಅಜ್ಜಿ ಎಲ್ಲೋಗ್ತಿದೀಯ ಅಜ್ಜಿ? ಎಲ್ಲ ಹೋಗ್ತಿರಂಗಿದೀಯಾ? ಎಲ್ಲಜ್ಜಿ ಹೋಗ್ತಿರೋದು?
ಅಪ್ಪ ಸುನಿಲ, ಎಲ್ಲೋಗಿದ್ದಪ್ಪ ಇಷ್ಟೊತ್ತು ಮಂತವಿರ್ದಂಗೆ? ಹಾ, ನೀನ್ ಊಟ ಮಾಡ್ದೇನಾ?
ಹ್ಞೂ ಕಣಜ್ಜಿ, ನಾನು ಊಟ ಎಲ್ಲ ಮಾಡಾಯ್ತು. ನೀನ್ ಎಲ್ಲಿ ಹೋಗ್ತಿರೋದು? ನಾನು ಬರ್ತೀನಿ ಕಣಜ್ಜಿ, ನನಗೂ ಕರ್ಕೊಂಡು ಹೋಗೋಜಿ ನಿನ್ ಜೊತೆ.
ಅಪ್ಪ, ನಾನು ಎಲ್ಲೂ ಹೋಗ್ತಿಲ್ಲ ಕಣ, ಇಲ್ಲೇ ಹೊಲತ್ತ ಹೋಗ್ತಿದ್ದೀನಿ. ನಿಮ್ ತಾತಯ್ಯ ಮತ್ತೆ ನಿಮ್ಮ ಅಪ್ಪ ಅಲ್ಲಿ ಹೊಲ ತವ ಟ್ಯಾಕ್ಟ್ರಿ ತಗೊಂಡು ಹೊಲ ಎಲ್ಲ ಗೇಯ್ತಿದ್ದಾರೆ, ಅದಕ್ಕೆ ಒಂಚೂರು ಊಟ ಕೊಟ್ಟು ಬರ್ತೀನಿ ಕಣಪ್ಪ. ಹಾ, ನೀನೇನ್ ಬರಕ್ ಹೋಗ್ಬೇಡ, ಆ ಬಿಸಿಲಲ್ಲಿ ನೀನೇನ್ ಮಾಡಕ್ಕೆ, ಮಂತವ್ಲೇನೆ ನಿಮ್ಮ ಅಮ್ಮ ಏನಾತ್ರ ಇರಪ್ಪ, ಏನಾರ ಕೆಲಸ ಏನಾರ ಮಾಡ್ಕೊಂಡು. ಹಾ, ಒಂಚೂರು ಒಂದ್ ಕ್ಷಣ ಇಲ್ಲೇ ಕೂತ್ಕೊಂಡು ಓದ್ಕೊಳೋದು ಬರ್ಕೊಳೋದು ಏನಾರ ಮಾಡ್ಕೊಳಪ್ಪ, ಅಲ್ಲೇನ್ ಮಾಡಕ್ ಬರ್ತೀಯಾ? ಬಿಸಿಲಲ್ಲಿ ಬರ್ಬೇಡ ಕಣಪ್ಪ. ಹಾ, ನೋಡಲಿ ಬೆಳ್ಳಗಿರೋದು ಪೂರಾ ಕರ್ರಗಾಗ್ಬಿಡ್ತೀಯ ನೋಡು ಬಿಸಿಲಲ್ಲಿ, ಬಾಡ್ಕಣ ಸುಮ್ನಿರು.
ಏ ನನಗೂ ಕರ್ಕೊಂಡು ಹೋಗಜ್ಜಿ, ನಾನು ಬರ್ತೀನಿ. ಮಂತವ ಒಬ್ನಿಗೆನೆ ಬೇಜಾರಾಗ್ತಿರತ್ ಕಣಜ್ಜಿ, ಪ್ಲೀಸ್ ಕಣಜ್ಜಿ, ನಾನು ಬರ್ತೀನಿ, ಕರ್ಕೊಂಡು ಹೋಗಜ್ಜಿ.
ಅರ್ಥ ಮಾಡ್ಕೋಬೇಕಲ್ಲ ಪಾಪ ನಿನ್ಗೆ, ಎಷ್ಟ್ ಸಲ ಹೇಳ ನಿನ್ಗೆ. ಅಯ್ಯ ನೀನ ಅಲ್ಲಿ ಗೊಗ್ಗಯ್ಯ ಆಯ್ತು ಕಣೋ ಗೊಗ್ಗಯ್ಯೋ, ಅಲ್ಲಿ ನೀನ್ ಚಿಕ್ಕ ಮಕ್ಳು ಕಾಣ್ಸಿರಿ ಆಯ್ತು, ಬಂದು ಒತ್ಕೊಂಡು ಹೋಗ್ಬಿಡ್ತು ನೋಡು. ಇವಾಗ್ಲೇ ಹೇಳ್ತಿದೀನಿ, ಬ್ಯಾಡ್ಕೊಂಡು ಸುಮ್ನಿರಪ್ಪ, ಮಂತವ್ಲೆ ನೀರು.
ಇಲ್ಲ, ನೀನ್ ಸುಳ್ಳು ಹೇಳ್ಬೇಡ, ನನಗೆ ಚೆನ್ನಾಗಿ ಗೊತ್ತು. ನಾನು ಬರಬಾರ್ದಂತ ನೀನು ಸುಳ್ಳು ಸುಳ್ಳೆ ಹೇಳ್ತಿರೋದಂತ ನನಗೆ ಗೊತ್ತು. ಯಾವ ಗೊಗ್ಗಯ್ಯನೂ ಇಲ್ಲ ಪೊಗ್ಗಯ್ಯನೂ ಇಲ್ಲ, ನನಗೆ ಚೆನ್ನಾಗಿ ಗೊತ್ತೈತ್ ಕಣಜ್ಜಿ. ಆವಾಗೇನ ನಾನು ಚಿಕ್ಕವನಿದ್ದೆ ಎದುರು ಕಾಣ್ತಿದ್ದೆ ನೀನ್ ಹೇಳಿದ್ದಕ್ಕೆಲ್ಲ ಕೇಳ್ಕೊಂಡು. ಇವಾಗ ಎದುರ್ತೀನ? ಬಿಡು, ನೀನ್ ಕರ್ಕೊಂಡು ಹೋಗ್ಲಿಲ್ಲ ಅಂದ್ರೆ ನಾನು ಒಬ್ನೇ ನಡ್ಕೊಂಡು ಹೋಗ್ತೀನಿ ಬಿಡು. ನನ್ಗೇನ್ ದಾರಿ ಗೊತ್ತಿಲ್ವಾ ಹಂಗಾರೆ?
ಏ ಸುನಿಲ, ಹಿಂಗೆಲ್ಲ ಆಟ ಮಾಡ್ಬಾರ್ದು ಕಣಪ್ಪ, ಅಲ್ಲಿ ಬಿಸಿಲಲ್ಲಿ ಏನ್ ಮಾಡಕ್ ಹೋಗ್ತೀಯಾ? ಸುಮ್ನಿರ್ ಬೇಡ, ಮಂತವ್ಲೆ ನೀರ ನಿಮ್ಮ ಅಮ್ಮ ಇಂತಾವ್ ಇರು ಸುಮ್ನೆ, ನಿಮ್ಮ ಅಜ್ಜಿ ಹೋಗಿ ಕೊಟ್ಟು ಬರುತ್ತೆ, ಊಟ ಎಲ್ಲ ಕೊಟ್ಟು ಬರುತ್ತೆ ನಿಮ್ಮ ಅಪ್ಪ ಯಾರಿಗೆ. ಮಂತವ್ಲೆ ನೀರ್ಲ ಪಾಪ, ನೀನೇನ್ ಮಾಡಕ್ ಹೋಗ್ತೀಯಾ?
ಏಯ್ ಸುಮ್ನಿರು, ನೀನು ಈ ಅಜ್ಜಿ ಕಡೆ ಮಾತಾಡ್ತೀಯ? ಹ್ಮ್ ಹ್ಮ್ ಸುಮ್ನಿರತೆ, ಮಂತ ಕುತ್ಕೊಂಡು ಏನ್ ಮಾಡೋಣ? ಇವತ್ತು ರಜೆ ಆಯ್ತಾನೆ, ನಾನು ನಮ್ಮ ಅಪ್ಪಯ್ಯ ಟ್ಯಾಕ್ಟ್ರಿಲಿ ಅಲ್ಲ ಹೊಲಾಗೈತೈತ್ ನೋಡು, ಅಲ್ಲಿ ಹೋಗ್ಬಿಟ್ಟು ನಾನು ಒಂದ್ ಗಳಿಗೆ ಕುತ್ಕೊಂತೀನಿ. ಟ್ಯಾಕ್ಟ್ರಿಗೆ ಐತಿರುತ್ತಲ್ಲ, ನಾನು ಪಕ್ಕದಲ್ಲಿ ಕುತ್ಕೊಂತೀನಿ. ಎಷ್ಟ್ ಚೆನ್ನಾಗಿರೋದು ಗೊತ್ತಾ ನಿನ್ಗೆ? ಆ ಇವತ್ತೆ ನೋಡಿ ಹೆಂಗ್ ಹೇಳುತ್ತೆ.
ಸರಿ ಕಣಪ್ಪ ಸ್ವಾಮಿ, ಆಯ್ತು, ಇನ್ನೊಂದ್ಸಲ ಏನ್ ಹೇಳಲ್ಲ ಹೋಗಪ್ಪ, ತಪ್ಪಾಯ್ತು. ಹೋಗ್ಬಿಟ್ಟು ನೀನೇನೆ ಒಂದ್ ಕೆಲಸ ಮಾಡ್ಲಪ್ಪ, ನಿಮ್ಮ ಅಪ್ಪ ಇಂದ ಟ್ಯಾಕ್ಟ್ರಿ ತಗೊಂಡು ನೀನೇನೆ ಹೊಲಗೆ ಬಿಡು ಸುಮ್ನೆ. ಹಾ, ನೀನೇನೆ ಟ್ಯಾಕ್ಟ್ರಿ ಓಡಿಸು, ಸರಿನಾ?
ಓಡಿಸ್ತೀನಿ, ಒಂದಲ್ಲ ಒಂದ್ ದಿವಸ ನಾನು ಟ್ಯಾಕ್ಟ್ರಿ ಓಡಿಸ್ತೀನಿ, ಓಡಿಸ್ದಂಗಿರ್ತೀನಿ ಮತ್ತೆ ನಾನು.
ಅಮ್ಮಣ್ಣಿ ಶಾಂತಮ್ಮ, ಇವನಿಗೆ ಬಾಯಿ ಕೊಡಕ್ಕಾಗುತ್ತಾ ಈಗಿನ ಕಾಲದ ಮಕ್ಳಿಗೆ? ಸುಮ್ನಿರು, ಇನ್ನೇನ್ ಮಾಡಕ್ಕಾಗುತ್ತೆ? ಅವನು ಒಟ್ಟು ಪಂಡ್ರು ಪಟ್ಟು ಆಗಿದ್ನೆ, ಅವನೆಲ್ಲ ನನ್ನ ಮಾತು ಕೇಳ್ತಾನೆ ಬಿಡಮ್ಮ, ಕರ್ಕೊಂಡು ಹೋಗ್ತೀನಿ ಬಿಡು, ಇನ್ನೇನ್ ಮಾಡಕ್ಕಾಗುತ್ತೆ? ಏನಾಗ್ಬೇಕಾಯ್ತೆ? ಬರ್ಲಿ ಬಾ ಬಿಸ್ಲಲ್ಲಿ. ಈಗಳೇ ಪಾಪ ಇವಾಗಲೇ ಹೇಳ್ತಿದೀನಿ, ಅಲ್ಲಿ ಹೊಲತ್ತಾವ ನಾನು ಬರೋದೇನಾದ್ರೂ ಗೊತ್ತಾಯ್ತು ಅಂದ್ರೆ ನನಗೆ ಬಿಸ್ಲಾಗ್ತೈತ್ ಕಣಜಿ. ಹಾ ಸಖತ್ ಬಿಸ್ಲೈತೆ, ಬಾನಜಿ ಮನೆಗೆ ಹೋಗೋಣ, ನೀರ್ ಬೇಕು ಅದು ಬೇಕು ಇದು ಬೇಕು ಅಂತ ಆಟ ಮಾಡ್ಬೇಕಲ್ಲ ನಿನ್ಗೆ. ಅಲ್ಲೇ ನೆನ್ನೆ ಚಡ್ಡಿ ಉದ್ರಬೇಕು ಹಂಗ್ ಹೊಡಿತೀನಿ ನೋಡಿ, ಇವಾಗಲೇ ಹೇಳ್ತಿದೀನಿ.
ಇಲ್ಕಣ್ ಬಾರಜ್ಜಿ, ಹಂಗಾರೆ ನಾನು ಯಾವತ್ತೂ ನೀನು ಹೊಲ್ತಾ ಹೋಗಿಲ್ವಾ? ಹಂಗಾರೆ ಹೊಸ್ದಾಗಿ ಕರ್ಕೊಂಡು ಹೋಗ್ತಿರಂಗೆ ಹೇಳ್ತೈತಿ ಅಜ್ಜಿ. ನಡೆಯಜ್ಜಿ ಸುಮ್ನೆ. ತಾತೋಯ್ ತಾತ, ಬಾರ್ ತಾತ ಊಟ ಮಾಡು, ಒತ್ತಾಯ್ತ್ ಕಣ್ ಬಾರ್ ತಾತ. ಆ, ಈ ತಾತ ನೋಡಿ ಎಷ್ಟ್ ಕೂಗಿರೋನು ಹಂಗೆ ನೋಡ್ಕೊಂಡ್ ನಿಂತ್ಕೊಂಡೈತೆ. ಬಾರ್ ತಾತ ಬಿರ್ನೈ.
ಅಲ್ಲ ಕಣಜ, ಹೊಲದಲ್ಲಿ ಕೆಲಸ ಮಾಡಿ ಮಾಡಿ ಹೊಟ್ಟೆ ಹಸ್ಕೊಂಡಿರ್ತೀರಾ ಅಂತ ನಾನು ಬಿರ್ನೆ ಅಡ್ಗೆ ಮಾಡ್ಕೊಂಡು ಬಿರ್ನೆ ಬಂದ್ರೆ ನೀವು ನೋಡಿದ್ರೆ ಹಂಗೆ ನಿಂತಿರಲ್ಲ ಜ, ಯಾಕೆ ಊಟ ಮಾಡಲ್ವೇನಜ? ಬಾ ಬಿರ್ನೆ. ಆ ಕರಿಯ ಹುಡುಗಂಗೆ, ಅವನ ಯಾಕೆ ಅಲ್ಲಿ ನಿಂತ ನಿನ್ನ ಟ್ಯಾಕ್ಟರ್ ನಿಲ್ಲಿಸ್ಕೊಂಡು? ಹಾ ಕರಿಯ ಜೋ.
ಇಲ್ಲ ತಡಿ ಒಂದ್ ರೇಟು, ಊಟ ಮಾಡಿದ್ರೆ ಆಗುತ್ತೆ ತಡಿ ಒಂದ್ ರೇಟು. ಗಾಡೀಲಿ ಡೀಸೆಲ್ ಬೇರೆ ಖಾಲಿ ಆಗೈತಂತೆ. ಆ ಹುಡ್ಗ ನಿನ್ನೆ ಹಾಕ್ಸ್ಕೊಂಡ್ ಬಂದಿದ್ನೋ ಬಂದಿರಲ್ವೋ ಗೊತ್ತಿಲ್ಲಮ್ಮ. ಹಾ ನೆನ್ನೆ ನೆನ್ನೆ ಹೇಳಿದೀನಿ ಹೊಲಗೆ ಹೇಗ್ ಬೇಕಲ್ಲ ಡೀಸೆಲ್ ಹಾಕ್ಸ್ಕೊಂಬ ಅಂತ, ಏನ್ ಹಂಗೆ ಮರ್ತ್ ಗಿರ್ತ್ ಬಂದ್ನೋ ಏನ ನೋಡೀಗ ಅರ್ಧಕ್ಕೆ ನಿಲ್ಸ್ಕೊಂಡ್ ನಿಂತಾನೆ. ಈಗ ತಿರ್ಗಾ ಹೋಗ್ಬಿಟ್ಟು ಗಾಡಿ ಪಾಡಿಲಿ ಹೋಗ್ಬಿಟ್ಟು ತಿರ್ಗಾ ತಗೊಂಬಂದು ತಿರ್ಗಾ ಮಾಡ್ಬೇಕಪ್ಪ. ಅರ್ಧಕ್ಕೆ ನೆನೆ ಕೆಲಸ ನಿಲ್ಲಿಸ್ಬಿಟ್ಟೆ ಈ ಹುಡ್ಗ. ಹೋಗತ್ಲಾಗಿ ನನಗೂ ಹೇಳಿ ಹೇಳಿ ಸಾಕಾಗ್ಬಿಟ್ಟೈತತ್ಲಾಗಿ.
ಹ್ಮ್ ತಡಿಯಜ್ಜಿ, ನಾನೇ ಕೂಗ್ತೀನಿ ಅಪ್ಪ ಹಿಂಗೆ. ಯಪ್ಪೋ ಯಪ್ಪೋ ಬಾರಪ್ಪ ಇಲ್ಲಿ, ಬಾ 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 ಇಲ್ಲಿ, ಊಟ ಮಾಡ ಬಾ.
ಯಾಕಲ್ಲ ಪಾಪ ಊಟ ಮಾಡಲ್ವೇನಾ? ಹಾ ಅಲ್ಲೇ ಹತ್ತು ಹತ್ತು ಮುಕ್ಕಾಲಾಗೈತೆ, ಯಾಕೆ ಹೊಟ್ಟೆ ಹಸ್ತಿಲ್ವೇನಾ? ಬಾ ಕೂತ್ಕೋ ಬಾರ, ಊಟ ಮಾಡ್ಬಾರ, ಆಮೇಲೆ ಅದೇನ್ ನೋಡ್ಕೊಂಡು ಅಂತೆ, ಬಾ ಬಿರ್ನೆ.
ಇಲ್ಲ ಇಲ್ ಕಣಮ್ಮ, ಇನ್ನೊಂದ್ ಚೂರು ಐತೆ ನೋಡಿದ್ರೆ ಆಳದು ಡೀಸೆಲ್ನೇ ಖಾಲಿ ಆಗ್ಬಿಟ್ಟೈತೆ ಕಣಮ್ಮ. ಅದಕ್ಕೆ ಅತ್ಲಾಗ ನಾನು ಆಳದವನ ಅತ್ಲಾಗಿ ನಿನ್ನೆ ಕರೆಕ್ಟಾಗಿ ನೋಡ್ಕೊಂಡಾರ ಬರ್ಲಿಲ್ಲ. ನಾನು ಏನೋ ಆಗುತ್ತೆ ಅಂದ್ಕೊಂಡು ನಾನು ಬಂದ್ರೆ ಡೀಸೆಲ್ ಖಾಲಿ ಆಗ್ಬಿಟ್ಟೈತೆ. ಹಾ ಈಗ ತಿರ್ಗಾ ಅರ್ಧಕ್ಕೇನೆ ಕೆಲಸ ನಿಂತಂಗ ಆಗೋಯ್ತು. ಹಾ ಇಷ್ಟೊತ್ತಿಗೆ ಹೆಂಗ ಮುಗ್ದೆ ಹೋಗ್ತಿತ್ತು ಕಣಮ್ಮ. ತಿರ್ಗಾ ಯಾವನ್ ಬಂದು ಬಿಸಿಲಲ್ಲಿ ಎಣಗಾಡವನು. ಹಾ ಏನ್ ಮಾಡೋದಪ್ಪ ಅತ್ಲಾಗಿ. ಏ ಪಾಪ ಬಾರ್ಲಾ, ಆಮೇಲೆ ಬೇಕಾದ್ರೆ ಅದೇನು ನೋಡ್ಕೊಳನಂತೆ ಬಾ. ನಿನಗೆ ನೆನ್ನೆ ನೆನ್ನೆ ಹೇಳಿದೀನಿ ಡೀಸೆಲ್ ಇಟ್ಕೊಂಬರ್ಲ ಪಾಪ ಅತ್ಲಾಗಿ ನನಗೆ ಬರ್ಬೇಕಾದ್ರೆ ಅಂತ. ಹಾ ನೀನು ಯಾರ ಮಾತು ಕೇಳ್ತೀಯ ಬಾ, ನಿನಗೆ ಹೇಳಿ ಹೇಳಿ ನನಗೂ ಸಾಕಾಗ್ಬಿಟ್ಟೈತೆ ಅತ್ಲಾಗಿ. ಕಣಪ್ಪ ನಾನು ಡೀಸೆಲ್ ಐತ್ ಅನ್ಕೊಂಡಿದ್ದೆ ಕಣಪ್ಪ, ನನ್ಗೇನ್ ಗೊತ್ತು ಹಿಂಗಾಗುತ್ತಂತ. ಇರ್ಲಿ ಬಾ, ಇನ್ನೇನ್ ಮಾಡೋಕ್ಕಾಗುತ್ತೆ. ಒಂದ್ ಕೆಲಸ ಮಾಡ್ಲಪ್ಪ ಹಂಗಾರೆ. ಹೆಂಗಿದ್ರು ತಿಂಡಿಗೆ ನಿಲ್ಸಿದ್ಯಾ ಗಾಡಿ, ಅವ್ನು ಇವನು ಮಹೇಶ್ ಇದ್ದಾನೆ ಅಂತ ಕೇಳಲ್ಲ. ಮಹೇಶ್ ಇದ್ರೆ ಅತ್ಲಾಗಿ ಅವ್ನು ನಮ್ಮಂತವ್ಲೇನೆ ಗಾಡಿ ಇದ್ರೆ ತಗೊಂಡೋಗಿ ಡೀಸೆಲ್ can ಅಲ್ಲೇ ಐತೆ, ಆ ಹುಡುಗಿ ಹತ್ರ ಇಸ್ಕೊಂಡೋಗ್ಬಿಟ್ಟು ಹೋಗತ್ಲಾಗಿ ಹಂಗೆ ನೆನೆ ಡೀಸೆಲ್ ತಗೊಂಬರ್ಲಿ ಅತ್ಲಾಗಿ. ನೀನೇನ್ ಮಾಡಕ್ ಹೋಗ್ತೀಯ? ಹಾ ಅತ್ಲಾಗಿಂದ ಇತ್ಲಾಗಿ ಇತ್ಲಾಗಿಂದ ಅತ್ಲಾಗಿ ಏನ್ ತಿರ್ಗಾಡ್ತಿರ್ತೀಯ ನೋಡು. ಇದಾನೇನ್ ಕೇಳು, ಫೋನ್ ಮಾಡಿ ಹೇಳತ್ಲಾಗಿ ಹೋಗಿ ತಗೊಂಬರ್ಲಿ ಅವನೇನೆ ಅತ್ಲಾಗಿ. ಹ್ಞೂ ಕಣಪ್ಪ, ಹೆಂಗ ಪಾಡ ಆಯ್ತು ಸುಮ್ನಿರು. ಅವನಿಗೇನೆ ಅವ್ನು ಮಹೇಶಂಗೆ ಫೋನ್ ಮಾಡಿ ಹೇಳ್ತೀನಿ, ಮಂತಾವ್ಲೇನೆ ಇದ್ದಾನೆ, ಇನ್ನೆಲ್ಲ ಹೋಗಿರ್ತಾನ ಅವನು. ಹೋಗಿ ಒಂಚೂರು ಡೀಸೆಲ್ ತಗೊಂಬರ್ಲಾ ಅಂತ ಹೇಳ್ತಿಂತ, ತಗೊಂಡ್ ಹಂಗೆ ಹೊಲ್ತಾವಲ ಬಂದ್ಬಿಡ್ಲಾ ಗಾಡಿ ನಿಂತೈತಂತ ಹೇಳ್ತೀನಿ, ತಗೊಂಬರ್ತಾನೆ. ಬಾರಮ್ಮ ಉಂಬಕ್ಕಿಡ ಬಾರಮ್ಮ, ಫೋನ್ ಮಾಡಿ ಹೇಳ್ತೀನಿ ಅವನಿಗೆ.
ಯಪ್ಪ ಯಪ್ಪ, ನಾನು ಗಾಡಿಲಿ ಆಟ ಆಡ್ತೀನಿ ಕಣಪ್ಪ, ನಾನು ನೀನು ಹೋಗ್ಬಿಟ್ಟು ಹಾ ಹಂಗೆಲ್ಲ ಸ್ಟೇರಿಂಗ್ ಎಲ್ಲ ತಿರ್ಸಿ ಆಟ ಆಡ್ತೀನಿ ಕಣಪ್ಪ. ಹೋಗೋಣ ನಾನು ಆಟ ಆಡಕ್ಕೆ.
ಬ್ಯಾಡ ಕಳ್ಳ ಪಾಪ, ಬ್ಯಾಡ ಕಣ್, ಸುಮ್ನಿರೋ. ಗಾಡಿ ಬೇರೆ ಲೂಟ್ಲೆಲ್ಲ ಐತೆ, ಕೀ ಬೇರೆ ಹಂಗೇನೆ ಬಿಟ್ಟು ಬಂದಿನಿ. ತಿರ್ಗಾ ಮತ್ತೆ ಸ್ಟಾರ್ಟ್ ಗೇಟ್ ಆಗಿ ಮತ್ತೆ ಸೀದಾ ಮುಂದ್ಗಿಂದ ಓದತ್ವ, ಸುಮ್ನಿರು ಬೇಡ.
ಇಲ್ ಕಣಪ್ಪ, ನಾನೇನು ಮಾಡಲ್ಲ, ನನ್ ಕೀ ಏನು ಮುಟ್ಟಲ್ಲ ಕಣಪ್ಪ, ಸ್ಟಾರ್ಟ್ ಏನು ಮಾಡಲ್ಲ. ಸುಮ್ಮನೆ ನೆನೆ ಸೀಟ್ ಮೇಲೆ ಕುತ್ಕೊಂಡು ಹಿಂಗ್ ಸ್ಟೇರಿಂಗ್ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ತಿರ್ಗಿಸಿ ಆಟ ಆಡ್ತೀನಿ ಕಣಪ್ಪ. ಹೋಗನೇನಪ್ಪ.
ಸರಿ, ಏನಾರ ಮಾಡ್ಕೊ ಹೋಗಪ್ಪ, ನನ್ಗೇನಾಗ್ಬೇಕಾಯ್ತೆ ಅತ್ಲಾಗಿ. ನಾನೇ ಡೀಸೆಲ್ ಇಲ್ಲ ಕಳ್ಳ ಗಾಡಿಲಿ ಅಂತ ನಾನು ಅಯ್ಯ ಅಂತಿದ್ದೀನಿ, ಇನ್ನು ನನ್ನ ಮಗಂದು ಒಳ್ಳೆ. ಲೇ ನೀನ್ ಕಂಡೇನೆ ಮಾಡ್ತಿದ್ಯಾ? ಅಯ್ಯ ಅಯ್ಯ ಅಯ್ಯ, ಒತ್ತಾಯ್ತ್ ಕಣ್ ಬಾರೆ ಬಿರ್ನೆ, ಉಂಬಕ್ಕಿಡ್ ಬಾರೆ ಬಿರ್ನೆ. ಆ ಹಾ ಹಾ ಮಾಡ್ಕೊಂಬಂದಿಯಾ? ಹಾ, ಏನ್ ತಿಂಡಿ ಮಾಡ್ಕೊಂಬಂದಿಯಾ? ಏನ್ ಅಡ್ಗೆ ಏನಾರ ಮಾಡ್ಕೊಂಬಂದಿಯೇ? ತಿಂಡಿ ಗಿಂಡಿ ಮಾಡ್ಕೊಂಬಂದಿಯಾ ಏನ್ ಮತ್ತೆ?
ಇಲ್ಲ ಕಣ ಜೋ, ತಿಂಡಿ ಏನು ಮಾಡ್ಕೊಂಬಂದಿಲ್ಲ, ಸುಮ್ನಿರು. ಮೀನ್ ಸಾರು ಮಾಡ್ಕೊಂಬಂದಿನಿ. ಆ ಹುಡುಗಿ ಮೀನಿನ ಹುಳಿ ಮಾಡಿತ್ತು, ಮೀನ್ ಸಾರು ಮಾಡ್ಕೊಂಬಂದಿನಿ, ಸುಮ್ನಿರು. ತಿನ್ನುವಂತೆ ಮುದ್ದೆನೋ ಮೀನ್ ಸಾರು ಅನ್ನ ಎಲ್ಲಾನು ಮಾಡ್ಕೊಂಬಂದಿನಿ, ತಿನ್ನುವಂತೆ ಸುಮ್ನಿರು.
ಮೀನ್ ಸಾರು ಅಲ್ಕಣೆ, ಅದ್ ಯಾರು ತಗೊಂಬಂದ್ ಕೊಟ್ರೆ ಮೀನ್ನ? ಹಾ, ನಾನು ಈ ಹುಡ್ಗ ಬೆಳಿಗ್ಗೆ ಆರು ಆರೂವರೆಗೆನೆ ಎದ್ದು ಬಂದಿದ್ದೀವಿ. ಹಾ, ಅದೆಲ್ಲಿಂದ ಸಿಕ್ತೆ ನಿನಗೆ ಮೀನು? ಹಾ, ಮೀನ್ ಸಾರು ಮಾಡ್ಕೊಂಬಂದಿದ್ಯಾ ಅಂತಿದ್ಯಾ?
ಜೋ, ನೀನೊಂಥರ ಚಂದ್ಗಾರ ಮಾತಾಡಂಗ್ ಮಾತಾಡ್ತೀಯ. ಬೆಳಿಗ್ಗೆ ಒಂದ್ ಎಂಟು ಗಂಟೆಗೇನ ಆ ಪಕ್ಕದೂರನು ಮೀನ್ ತಗೊಂಬಂದಿದ್ದ, ಬಲೆ ಹಾಕಿದ್ರಂತೆ, ಅದೆಂತದ ಜಿಲಾಬಿ ಮೀನ್ ತಗೊಂಬಂದಿದ್ದ ಕಣಜ. ನಾನೊಂದ್ ಮೂರ್ ಕೆಜಿ ತಗೊಂಡೆ. ಆ ಹುಡುಗಿ ಒಂದ್ ಕೆಜಿ ಏನೋ ಕಬಾಬ ಎಂತದ ಮಾಡ್ತೀನಿ ಕಣತೆ, ಎಣ್ಣೆಲ್ ಹಾಕಿ ಮಾಡ್ತೀನಿ ಚೆನ್ನಾಗಿರುತ್ತೆ ಅಂತ ಹೇಳಿದ್ಲು. ಇನ್ನೊಂದ್ ಎರಡ್ ಕೆಜಿದು ಸಾರು ಮಾಡಿದ್ಲು, ಬಾಳ ಚೆನ್ನಾಗೈತೆ, ಬರ್ರಿ ಊಟ ಮಾಡಿ ಬರ್ರಿ.
ಹೆಂಗ ದೇವ್ರ ದಯದಿಂದ ಹೆಂಗ ಭಗವಂತ ನನ್ನ ಕಡೆ ಇದಾನಮ್ಮ ಹೆಂಗ. ತಿರ್ಗಾ ಇವತ್ತು ನಾನು ತಿಂಡಿ ತಿನ್ಬೇಕು ಅನ್ಕೊಂಡಿದ್ದೆ, ಹೆಂಗ ದೇವ್ರ ದಯದಿಂದ ಹೆಂಗ ಹೆಂಗ ಮೀನ್ ಸಾರು ಮಾಡ್ಕೊಂಬಂದಿಯಲ್ಲ, ತಗೊಂಬ ಇಲ್ಲಿ ಒಂದೆರಡು ಮುದ್ದೆ ತಿನ್ಬಿಡ್ತೀನಿ ಇವತ್ತು. ನನ್ಗೂ ಹೊಟ್ಟಸ್ತೈತೆ, ಅದಕ್ಕೂ ಅದಕ್ಕೂ ಮೀನು ನುಳಿ ಭಾಳ ಚೆನ್ನಾಗಿರುತ್ತೆ, ತಗೊಂಬ ಇಲ್ಲಿ ಬಿರ್ನೆ. ನೀನು ಊಟ ಮಾಡ್ಕೊಂಡ್ ಬಂದ ಬರ್ಲಿಲ್ವಾ? ಹಾ, ಹಂಗೆ ಬಂದ ಏನೇ? ಇನ್ನೆಲ್ಲಿ ಊಟ ಮಾಡ್ಕೊಂಡಿರ್ತಾರಪ್ಪ. ಹಾ, ನಮ್ಗೆ ನೆನೆ ಟೈಮ್ ಆಗಿರುತ್ತಂತ ಅವ ಅಮ್ಮ ಓಡ್ ಬಂದಿರುತ್ತೆ, ಇನ್ನೆಲ್ಲಿ ನಿನಗೆ ಬಿಟ್ಟು ಇನ್ ಯಾವಾಗ ಊಟ ಮಾಡಾಯ್ತಾ ಅಮ್ಮ? ಸುಮ್ನಿರು, ಊಟ ಮಾಡಿಲ್ವೇನಮ್ಮ? ಬಾ ಕೂತ್ಕೋ ಬಾ, ಎಲ್ಲಾರು ಒಟ್ಟಿಗೆ ಊಟ ಮಾಡೋಣ. ಲೈ ಪಾಪ ಬಾರ್ಲಾ, ಆಮೇಲೆ ನೀನು ಆಟ ಆಡುವಂತೆ ಟ್ಯಾಕ್ಟ್ರಿ ತಾವು ಹೋಗ್ಬಿಟ್ಟು ಬಾ, ಊಟ ಮಾಡ ಬಾ.
ಇಲ್ಲ ಕಣಪ್ಪ, ನನ್ಗೆ ಅಮ್ಮಯ್ಯ ಮನೇಲೆ ಹಾಕಿತ್ತು, ನಾನು ಮನೇಲೆ ಊಟ ಮಾಡ್ದೆ, ನಾನೇನ್ ತಿನ್ನಲ್ಲ, ನೀವು ತಿನ್ರಿ.
ಅವ್ನು ಊಟ ಮಾಡಿನೇನಮ್ಮ ಮನೇಲಿ? ಹೊಟ್ಟೆ ತುಂಬ ಊಟ ಮಾಡಿನ?
ಇನ್ನೆಲ್ಲ ಊಟ ಮಾಡ್ತಾನಲ್ಲ ಪಾಪ ಅವನು. ಹಾ, ನೀನ್ ಚೆನ್ನಾಗಿ ಮಾತಾಡ್ತೀಯ ನೀನು. ಮನ್ಲಿ ಅವ್ನು ಮೀನ್ ಸಾರಿಂದ ಯಾವತ್ತು ಊಟ ಮಾಡಿದಾನೆ? ಹಾ, ಆ ಮುಳ್ಳೆಲ್ಲ ಒಕ್ ಕೂತ್ಕಣಜಿ ನಾನು ತಿನ್ನಲ್ಲ ಅಂತ ಒಂಚೂರು ತಿಳಿಯಿಂದ ಏನಾದ್ರೂ ಅನ್ನ ತಿನ್ನನ್ಸುತ್ತೆ ಅಷ್ಟೇ, ಇನ್ನೇನು ಊಟ ಮಾಡಿದಾನ ಅವನು.
ಬಾ ಸುನಿಲ ಬಾರಪ್ಪ ಇಲ್ಲಿ, ಮುಳ್ಳೆ ನೀರಲ್ಲ ಬಾ, ನಾನು ಮುಳ್ಳೆಲ್ಲ ಬಿಡಿಸ್ಕೊಡ್ತೀನಿ ಬಾ, ತಿನ್ನುವಂತೆ ಬಾರಪ್ಪ, ಒಂಚೂರು ತಿನ್ನು ಬಾ ಇಲ್ಲಿ.
ಇಲ್ಲ ಕಣ್ತಾತ ಹೋಗು, ನನ್ಗೆ ಹೆದರಿಕೆ ಆಗುತ್ತೆ. ಅವತ್ತು ನಾನು ಹಂಗೆ ನೆನೆ ತಿನ್ನಕ್ ಹೋಗ್ಬಿಟ್ಟು ನಾನು ಗಂಟ್ಲಲ್ಲಿ ಹಂಗೆ ನೆನೆ ಚುಚ್ಕೊಂಡ್ಬಿಟ್ಟಿತ್ತು ಅಷ್ಟೇ ಸಿಗಾಕೊಂಡು. ಹ್ಮ್ ತಿರ್ಗಾ ಹಿಂಗಾದ್ರೆ ಏನ್ ಮಾಡೋದ್ ಮತ್ತೆ? ನಾನು ತಿನ್ನಲ್ಲ ಹೋಗ್ತಾತ.
ಇಲ್ಲ ಕಣ ಬಾರಪ್ಪ, ನಾನು ಚೆನ್ನಾಗಿ ತಕ್ಕೊಡ್ತೀನಿ ಬಾ ಇಲ್ಲಿ, ಎಲ್ಲ ಬಿಡಿಸ್ಕೊಡ್ತೀನಿ, ಮುಳ್ಳೆ ನೀರಲ್ಲ ಬಾ ಇಲ್ಲಿ, ತಿನ್ ಬಾರಪ್ಪ ಒಂದೆರಡು ಮೀನು. ಕಣ್ಣಿಗೆ ಒಳ್ಳೇದ್ ಕಣೋ, ಬುದ್ಧಿ ಎಲ್ಲ ಬರುತ್ತೆ ಮೀನ್ ತಿಂದ್ರೆ, ಆರೋಗ್ಯಕ್ಕೂ ಒಳ್ಳೇದ್, ಬಾರಪ್ಪ ತಿನ್ನು.
ಸಾಂಬಾರ್ ಮಾತ್ರ ಭಾಳ ಚೆನ್ನಾಗೈತೆ ಕಣೆ. ಹಾ, ಒಳ್ಳೆ ಹುಳಿ ಹುಳಿ ಎಲ್ಲ, ಹುಳಿ ಖಾರ ಉಪ್ಪು ಎಲ್ಲ ಭಾಳ ಚೆನ್ನಾಗೈತೆ. ಒಂದೇ ಅದಕ್ಕೆ ಚೆನ್ನಾಗಿ ಬೆಂದೈತೆ ಕಣೆ. ಹಾ, ಭಾಳ ಚೆನ್ನಾಗೈತೆ ಸಾಂಬಾರ್ ಮಾತ್ರ. ನೀನು ಮಾಡ್ದ ಹುಡುಗಿ ಮಾಡಿಲೆ? ಹಾ
ಅದೇನಜ್ಜಿ ನೀನ್ ಮಾತಾಡ್ತಿರೋದು? ನಾನೆಲ್ಲ ಮಾಡಿದ್ದೀನಿ ಇವತ್ತು, ನನ್ನ ಪುರ್ಸತ್ತರ ಆಯ್ತಾ ಮಾಡಕ್ಕೆ ಇವತ್ತು? ಹಾ, ಆ ಹುಡುಗಿನೇ ಮಾಡಿರೋದು, ಬಹಳ ಚೆನ್ನಾಗಿ ಮಾಡ್ತಾಳೆ, ಊಟ ಮಾಡು. ನಾನು ಇನ್ನೆಲ್ಲಿ ಇವತ್ತು ಆ ಹಸುಗಳ್ನೆಲ್ಲ ಇವತ್ತು ನೀವು ಮಂತಾವಿಲ್ಲ, ಹುಡುಗನೂ ಮಂತಾವಿಲ್ಲ, ಹಸುಗಳ್ನೆಲ್ಲ ತೋಟ ತಾವು ಕಟ್ಟಾಕಿ ಆ ಸಗಣಿ ಅವು ಎಲ್ಲ ತುಂಬಿ ಎಲ್ಲ ದನಿದ ಕೊಟ್ಟಿಗೆ ಎಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿ ಅವೆಲ್ಲ ಬಂದು ಇವಾಗ ಇನ್ನೂ ಬಂದು ನಿಮ್ಮ ಹತ್ರ ಈಗ ಕುಂತಿದ್ದೀನಪ್ಪ. ಹಾ, ಇನ್ನೆಲ್ಲಿ ಪುರ್ಸತ್ ನನಗೆ ಇವತ್ತು?
ಅಲ್ ಕಣೆ, ಎಲೆ ಅಡ್ಕೆ ಹೇಳಿದ್ದೆ, ತಗೊಂಬಂದ ಏನ ಹಂಗೆ ಮರ್ತು ಬಂದೆ? ಹಾ, ತಗೊಂಬಂದೇನೆ ಎಲೆ ಅಡ್ಕೆ?
ಲೇ ಸುಮ್ನಿರಜ, ತಗೊಂಬಂದಿನಿ, ಅದು ಯಾಕೆ ಹಿಂಗಾಡ್ತೀಯ? ಹಾ, ಒಂದ್ ಕ್ಷಣ ಎಲ್ಲಾಡ್ಕೆ ಇಲ್ಲ ಅಂದ್ರೆ ಏನ್ ಜೀವ ಹೋಗಂಗ್ ಆಡ್ತಿರ್ತೀಯಲ್ಲ. ನಾ ತಗೊಂಬಂದಿನಿ, ಸುಮ್ನಿರು, ತಿನ್ನುವಂತೆ.
ಏನಾರಗಪ್ಪ ಆರಾಮಾಗಿ ಊಟ ಮಾಡ್ತಿದ್ದೀರಾ? ಹಾ, ಮೊಮ್ಮಗ ಮಗ ಹಾ ಹೆಂಡ್ತಿ ಎಲ್ಲರೂ ಸೇರ್ಕೊಂಡು ಆರಾಮಾಗಿ ನೆಮ್ಮದಿಯಾಗಿ ಊಟ ಮಾಡ್ತಿದ್ರಪ್ಪ ಹೊಲದಲ್ಲಿ. ಹಾ, ನಿಮ್ದು ನೆಮ್ಮದಿ ಜೀವನ ಬಿಡ್ಲ ಪಾಪ. ಏ ಬರ್ರಿ ಗೌಡ್ರೆ, ಇನ್ನೇನು ಹೊಲದ ತಾವು ಕೆಲಸ ಮಾಡ್ತಿದ್ದು ನೋಡ್ರಿ. ಹಂಗೆ ನಮ್ಮ ಅಮ್ಮಯ್ಯ ಊಟ ತಗೊಂಬಂದಿದ್ರು, ಊಟ ಮಾಡ್ತಿದ್ದು. ಬರ್ರಿ ಊಟ ಮಾಡಂ ಬರ್ರಿ. ಇಲ್ಲ ಕಣ, ನಾನು ಇವಾಗಿನ ಊಟ ಮಾಡ್ಕೊಂಬಂದೆ, ಹಂಗೇನೆ ತೋಟ ತಾವು ಒಂದ್ಗಳಿಗೆ ತಿರ್ಗಾಡ್ಕೊಂಡು ಹೋಗೋಣಂತ ಬಂದೆ ಕಣ ಅಷ್ಟೇ. ಊಟ ಮಾಡ್ರಿ. ತಿನ್ನೆಲ್ಲ ಪಾಪ, ನಿಮ್ದೆಲ್ಲ ಆಯ್ತಾ? ಆಗಿದ್ರೆ ಅತ್ಲಾಗೆ ನಮ್ದೊಂದು ಎರಡು ಗಂಟೆ ಟೈಮು ತೋಟದ್ದು ಉಕ್ಕಿ ಹೊಡಿಬೇಕಿತ್ತು ಕಣ. ಹಾ, ಬರ್ತೀಯಣ್ಣ ಆಗಿದ್ರೆ? ಎಲೆ ಇವಾಗಲೇ ಎಲ್ಲ ಗೌಡ್ರೆ, ನಮ್ದು ಇನ್ನೂ ಆಗಿಲ್ಲ, ನಮ್ದು ಇನ್ನೂ ಒಂದು ಅರ್ಧ ಪಟ್ಟೆ ಐತೆ. ಡೀಸೆಲ್ ಬೇರೆ ಖಾಲಿ ಆಯ್ತು, ಖಾಲಿಯಾಗಿ ಅರ್ಧಕ್ಕೆ ನಿಂತೋಯ್ತು. ಅದಕ್ಕೆ ಅವ್ನು ಯಾರವನು ನಮ್ಮ ಮಹೇಶ್ ಇದ್ದಾನ ನೋಡು, ಫೋನ್ ಮಾಡಿದ್ದೀನಿ ಡೀಸೆಲ್ ತಗೊಂಬರಕ್ಕೆ. ಅವನೇನಾರು ತಗೊಂಬಂದ್ರೆ ಅತ್ಲಾಗೆ ಬಿರ್ನೆ ಆದ್ರೆ ಅತ್ಲಾಗೆ ಬರ್ತೀನಿ ತಾಳ್ರಿ. ಒಂದ್ ಎರಡು ಗಂಟೆ ಉಕ್ಕಿ ಹೊಡೆದು ಹೋಗ್ತೀನಿ, ಇನ್ನೆಷ್ಟೊತ್ತಾಗುತ್ತೆ ಬರ್ತೀನಿ ತಾಳ್ರಿ. ಕೇಳದೆ ಪಾಪ, ಒಂದ್ ಕೆಲಸ ಮಾಡ, ನಾನು ಇರ್ಲಿ ಬಿಡ್ಲಿ, ನಿಮ್ದು ಆದ್ಮೇಲೆ ಇಲ್ಲೇ ನೀನೇನು ಪಕ್ಕದಲ್ಲೇ ಐತೆ, ನೀನೇ ಹೊಡೆದೋಗ್ಬಿಡ ಅತ್ಲಾಗಿ. ಅದೇನು ನಾನು ದುಡ್ಡು ಕೊಡ್ತೀನಿ ನೋಡತ್ಲಾಗೆ ಹೊಡೆದೋಗ್ಬಿಡು, ಒಂದ್ ಎರಡು ಗಂಟೆ ಟೈಮ್ ಆಗುತ್ತೆ. ಇನ್ನೇನು ನೋಡಿ ತೋಟ ಗೇದ್ ಬಿಡ ಅತ್ಲಾಗಿ. ಹಾ, ತಿರ್ಗಾ ನನಗೇನು ಕಾಯ್ಕಣೆ ಕೂತ್ಕೊಳಕ್ ಹೋಗ್ಬೇಡ, ಸರಿನಾ? ಸರಿ ಕಣ, ಆಯ್ತು ಹೇಳ್ರಿ ಗೌಡ್ರೆ. ನಮ್ದೆಲ್ಲ ಮುಗಿದ ತಕ್ಷಣ ಹೋಗಿ ಅದೇನು ಉಕ್ಕೆ ಹೊಡೆದು ಕೊಡ್ತೀನಿ ಬಿಡ್ರಿ, ತಲೆ ಕೆಡ್ಸ್ಕೊಬೇಡ್ರಿ. ಬರ್ರಿ ಊಟ ಮಾಡ್ರಿ. ಹಾ, ಒಂಚೂರು ತಿಂದಿದ್ರೆ ಆಗ್ತಿತ್ತಪ್ಪ. ಮೀನ್ ಸಾರು ಇತ್ಕೊಂಡ್ರಿ ಬರ್ರಿ. ಇಕ್ಕಳ್ಳ ಪಾಪ, ಇವಾಗ ನಾನು ಊಟ ಮಾಡ್ಕೊಂಬಂದೆ, ಇಲ್ಲಾಂದ್ರೆ ನಾನೇನು ಊಟ ಮಾಡ್ತಿದ್ದೆ. ಇರ್ಲಿ ಬಿಡು. ಹಾ, ಸರಿ ಕಣಪ್ಪ, ಆಯ್ತು ನಾನು ಬರೋಣ. ಸರಿ ಕಣ್ರಿ ಗೌಡ್ರೆ, ಆಯ್ತು ಹೋಗಿ ಬರ್ರಿ.